ವಿನ್ ಆಗಿದ್ದಾರೆ. ಅಂದ್ರೆ 10 ನಿಮಿಷದಲ್ಲಿ 200ಕ್ಕಿಂತ ಹೆಚ್ಚು ಒಂದು ಲೆಕ್ಕಗಳನ್ನು ಮಾಡಿ ಅವರು ಸ್ಪರ್ಧೆಯಲ್ಲಿ ವಿಜೇತರಾಗಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಸಾನ್ವಿ ಮಹೇಂದ್ರಕರ್ ಇವರು ಒಂದು 250ಕ್ಕಿಂತ ಹೆಚ್ಚು ಲೆಕ್ಕಗಳನ್ನು ಮಾಡಿ ಅದರಲ್ಲಿ ಮೊದಲನೇ ಸ್ಥಾನ ಪಡೆದಿದ್ದಾರೆ. ಆ ಒಂದು ವಿದ್ಯಾರ್ಥಿನಿಗೆ ಪಿ ರುದ್ರಪ್ಪ ಜಾಗತಿಕ ಮಹಿಳಾ ಸಂಘ ಇವರು, ಜಾಗತಿಕ ಲಿಂಗಾಯತ ಸಭಾ ಇವರು ಆ ಮಗುವಿಗೆ ಆ ಒಂದು ಪ್ರಶಸ್ತಿ ನೀಡಿ ಹಾರೈಸಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇವೆ. ಸಾನ್ವಿ ಮಹೇಂದ್ರಕರ್. ಚಪ್ಪಾಳೆ ಮುಖಾಂತರ ಆ ಮಗುವಿಗೆ ಪ್ರೋತ್ಸಾಹಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಧನ್ಯವಾದಗಳು ಸಾನ್ವಿ ಹಾಗೂ ಪ್ರೋತ್ಸಾಹಿಸ್ತಕ್ಕಂಥ ಎಲ್ಲ ಶರಣ ಶರಣೆಯರಿಗೆ. ಈಗ ಮುಂದಿನ ವಿದ್ಯಾರ್ಥಿನಿ, ಅದೇ ತರ ಮುಂದಿನ ವಿದ್ಯಾರ್ಥಿನಿ ನಕ್ಷಾ ಪಾಟೀಲ್ ಇವರಿಗೂ ಈ ಒಂದು ಸ್ಪರ್ಧೆಯಲ್ಲಿ ಮೊದಲನೇ ಪ್ರೈಸ್ ಬಂದಿದೆ. ಆ ವಿದ್ಯಾರ್ಥಿನಿ ಬಂದು ಈ ಒಂದು ಪ್ರಶಸ್ತಿಯನ್ನು ತೆಗೆದುಕೊಳ್ಳಬೇಕಾಗಿ ಈ ಒಂದು ವಿದ್ಯಾರ್ಥಿನಿಗೆ ರಮಾದೇವಿ ಮೇಡಮ್ ಪ್ರಶಸ್ತಿ ಕೊಟ್ಟು ಅವರನ್ನು ಹಾರೈಸಬೇಕಾಗಿ ಅವರಲ್ಲಿ ಕೇಳಿಕೊಳ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧನ್ಯವಾದಗಳು. ಅದೇ ತರ ಮತ್ತೋರ್ವ ವಿದ್ಯಾರ್ಥಿ ಶ್ರಾವಣಿ ಹಿರೇಮಠ್, ಈ ವಿದ್ಯಾರ್ಥಿಯು ಸಹ ಪ್ರಥಮ ಪ್ರೈಸ್ ಅನ್ನು ತೆಗೆದುಕೊಂಡಿದ್ದಾಳೆ. ಈ ವಿದ್ಯಾರ್ಥಿಗೆ ಸಹ ಶಕುಂತಲಾ ಪಾಟೀಲ್ ಮೇಡಮ್ ಅವರು ಎಲ್ಲರೂ ಸೇರಿಸಿ ಆ ಒಂದು ಮಗುವಿಗೆ ಹಾರೈಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ ನಮಃ. ಧನ್ಯವಾದಗಳು. ಅದೇ ತರ ಮತ್ತೊಬ್ಬ ವಿದ್ಯಾರ್ಥಿ ವೇದಾಂತ್ ಹಿರೇಮಠ್ ಇವರಿಗೂ ಸಹ ಪ್ರಥಮ ಬಹುಮಾನ ದೊರೆತಿದೆ. ಇವರಿಗೂ ಸಹ ಎಲ್ಲ ಶರಣರು ಸೇರಿ ಹಾರೈಸಬೇಕಾಗಿ ಕೇಳಿದ್ದೇನೆ. ವೇದಾಂತ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ. ಎಲ್ಲ ವಿದ್ಯಾರ್ಥಿಗಳು ಗ್ರೂಪ್ ಫೋಟೋ ಇದೆ, ಒಂದ್ಸಲ ಒಂದು ಫೋಟೋ ತೆಗೆಸ್ಕೊಂಡು ಅವರು ಹೋಗ್ಬೇಕಂತ ಎಲ್ಲ ವಿದ್ಯಾರ್ಥಿಗಳು ಒಂದೆರಡು ನಿಮಿಷ ವೇಟ್ ಮಾಡಿ. ನೆಕ್ಸ್ಟ್ ಮುಂದಿನ ವಿದ್ಯಾರ್ಥಿ ಕೆ ವೈಷ್ಣವಿ. ಈ ವಿದ್ಯಾರ್ಥಿಯು ಸಹ ಪ್ರಥಮ ಪ್ರೈಸ್ ಅನ್ನು ಪಡೆದಿದ್ದಾಳೆ. ಇವಳಿಗೆ ಎಲ್ಲ ಶರಣರು ಶರಣೆಯರು ಹಾರೈಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧನ್ಯವಾದಗಳು. ಅದೇ ತರ ಮತ್ತೋರ್ವ ವಿದ್ಯಾರ್ಥಿನಿ ಹಿಮಾಂಶಿ ಅಗರ್ವಾಲ್. ಈ ವಿದ್ಯಾರ್ಥಿ ಸಹ ಪ್ರಥಮ ಬಹುಮಾನ ತೆಗೆದುಕೊಂಡಿದ್ದಾಳೆ. ಇವಳಿಗೂ ಸಹ ಹಾರೈಸಬೇಕಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಶರಣ ಶರಣರಿಗೆ ಕೇಳಿಕೊಳ್ಳುತ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧನ್ಯವಾದಗಳು. ಅದೇ ತರ ಮತ್ತೋರ್ವ ವಿದ್ಯಾರ್ಥಿನಿ ಸಾಹಿತ್ಯ ಇವಳು ಸಹ ಪ್ರಥಮ ಬಹುಮಾನ ದೊರೆತಿದೆ. ಇವಳಿಗೂ ಸಹ ಮೇಲಿರ್ತಕ್ಕಂತಹ ಎಲ್ಲ ಶರಣ ಶರಣು ಆರೈಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಓಂ ಶ್ರೀ. ಮುಂದಿರ್ತಕ್ಕಂಥ ಎಲ್ಲ ಅಕ್ಕ ಅಣ್ಣಂದಿರು ಚಪ್ಪಾಳೆ ಮುಖಾಂತರ ಮಗುವಿಗೆ ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧನ್ಯವಾದಗಳು. ಅದೇ ತರ ಮತ್ತೋರ್ವ ವಿದ್ಯಾರ್ಥಿ ಒನ್ಸ್ ಸಕಲೇಜ್, ಈ ಒನ್ಸ್ ಸಕಲೇಜ್ ವಿದ್ಯಾರ್ಥಿಗೂ ಸಹ ಹಾರೈಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಧನ್ಯವಾದಗಳು. ಇಲ್ಲಿವರೆಗೂ ಬಹುಮಾನವನ್ನು ತೆಗೆದುಕೊಂಡಿರ್ತಕ್ಕಂಥ ಎಲ್ಲಾ ಮಕ್ಕಳು ಒಂದ್ಸಲ ವೇದಿಕೆಗೆ ಬಂದ್ಬಿಡಿ, ಬೇಗ ಬೇಗ ಎಲ್ಲಾ ವಿದ್ಯಾರ್ಥಿಗಳು. ಒಂದ್ ಒಂದ್
ಕೈ
ಇಲ್ಲ.
ಒಳಗೆ.
ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಸನ್ಮಾನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕೆಲವು ವಿದ್ಯಾರ್ಥಿಗಳು ನಮ್ಮ ಸಹೋದರನ ಮಗಳಾಗಿರುವಂಥ ವಿಜಯಲಕ್ಷ್ಮಿ ಅವರು MBBS complete ಆಗಿದೆ. ಅವರಿಗೆ ಸನ್ಮಾನ ಮಾಡುವ ಒಂದು ಮಾಡಬೇಕಾಗಿ ನಾವು ಅಂದ್ಕೊಂಡಿವಿ. ಹಾಗಾಗಿ ಅವ್ರು ಬಂದಿದ್ದಾರೆ. ಅವ್ರಿಗೆ ವೇದಿಕೆಯಲ್ಲಿರುವಂಥ ಎಲ್ಲರೂ ಕೂಡ ಸಹಾಯ ಮಾಡಿ ಅವ್ರಿಗೆ ಸನ್ಮಾನ ಮಾಡಬೇಕಂತ ಎಲ್ಲರೂ ಸನ್ಮಾನ ಮಾಡಬೇಕು ವಿನಂತಿ. ಬಾರೋ ವಿಜಯಲಕ್ಷ್ಮಿ, ಬಾರೋ ವಿಜಯಲಕ್ಷ್ಮಿ, ತಂದೆ ದುರ್ಗಪ್ಪ.
ಚಪ್ಪಾಳೆ ಮುಖಾಂತರ.
ತಂದೆಯವರು ಕೂಡ ಬರ್ಬೇಕು ಅವರು ಕೂಡ.
ಓಂ ಶ್ರೀ
ಇವರು ಅದೇ ರೀತಿ ಬಾಲಪ್ಪ.
ನಮಃ. ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಸರ್ವದೇವ
ಅಯ್ಯ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ವಿಭೂತಿಯೇ ಸರ್ವವಶ, ಅಯ್ಯ ಕೂಡಲ ಸಂಗಮ ದೇವ ಶ್ರೀ ಮಹಾವಿಭೂತಿ ಎಂಬ ಪರಮಜ್ಯೋತಿ ನೀವಾಗಿ ನನಗೆ ಶ್ರೀ ವಿಭೂತಿಯೇ ಸರ್ವಸಾಧನವಯ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅದೇ ರೀತಿಯಾಗಿ ಸ್ವರೂಪ್ ಅವರಿಗೆ ಕೂಡ MBBS ಆಯ್ಕೆಯಾಗಿರುತ್ತಾರೆ. ಅವರಿಗೆ ಕೂಡ ಸನ್ಮಾನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಅಂಬಲ ಸರ್ ಬರ್ರಿ ಬರ್ರಿ ಬರ್ರಿ, ನೀವು ಬರ್ರಿ. ನಾಗಭೂಷಣ್ ಸರ್ ಬರ್ರಿ. ಮಲ್ಲಿಕಾರ್ಜುನ ಬರ್ರಿ, ಮಲ್ಲಿಕಾರ್ಜುನ.
ಶ್ರೀ ಗುರು ಬಸವಲಿಂಗಾಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅದೇ ರೀತಿಯಾಗಿ ಜಿಲ್ಲೆಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಲಾಲಪ್ಪ ಅವರಿಗೆ ಕೂಡ ಸನ್ಮಾನ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಅವರಿಂದ ಬಹಳ ಸೇವೆ ಆಗಬೇಕಾಗಿದೆ. ಹಾಗಾಗಿ ಇದು ಜವಾಬ್ದಾರಿ. ಇದು ಜಿಲ್ಲಾಧ್ಯಕ್ಷರು, ಒಂದು ಸಮಾಜದ ಜಿಲ್ಲಾಧ್ಯಕ್ಷರು, ಹರಳಯ್ಯ ಸಮಾಜದ ಜಿಲ್ಲಾಧ್ಯಕ್ಷರು ಸಾಮಾನ್ಯ ಅಲ್ಲ, ಜವಾಬ್ದಾರಿ ಬಹಳ ಇದೆ.
ಶ್ರೀ
ಬಸವಲಿಂಗ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ.
ಅದೇ ರೀತಿಯಾಗಿ ಅನುಭವವನ್ನು ನೀಡುವಂತ, ಯಾಕಂದ್ರೆ ನೋಡ್ರಿ, ಅನುಭವ ಅನ್ನುವಂಥದ್ದು ಅಣ್ಣರು ಏನಂದ್ರೆ ಒಂಥರ ನನ್ನ ಅನಿಸಿದ ಮಟ್ಟಿಗೆ ತತ್ವದಲ್ಲಿ ಒಂಥರ ಗ್ರಂಥಾಲಯ ಇದ್ದಂಗೆ ಪಿ ರುದ್ರಪ್ಪಣ್ಣವರು. ಯಾಕಂದ್ರೆ ಆಕಸ್ಮಿಕವಾಗಿ ನಾವು ಹೇಳಿದ್ವಿ, ಯಾಕಂದ್ರೆ ನನಗೆ ಗೊತ್ತು ಅವರು ಸನ್ಮಾನ ಮಾಡ್ಕೊಳ್ಳೋದಿಲ್ಲ ಅಂತೇಳಿ. ಯಾಕಂದ್ರೆ ಅವ್ರದ್ದೊಂದು ಒಂದು ಅವರ ಕಟ್ಟುನಿಟ್ಟು ಅವರ ಒಂದು ವಿಚಾರ, ಅವ್ರಿಗೆ ನಮ್ಮ ಭಕ್ತಿಯ ಒಂದು ಅದೇ ದೊಡ್ಡ ನಾನು ಸನ್ಮಾನ ಮಾಡ್ತೀನಿ, ಅವರ ಭಕ್ತಿಯಿಂದ ತಿಳ್ಕೊತೀನಿ, ನಮಸ್ಕಾರ ಮಾಡ್ತೀನಿ. ಅವ್ರಿಗಿರುವಂಥ ಒಂದು ತಿಳುವಳಿಕೆಗೆ ನಾವು ತಲೆಬಾಗ್ತೀವಿ ಅಂತೇಳಿ ಅದೇ ಒಂದು ಅವ್ರಿಗೆ ಸನ್ಮಾನ ಅಂತೇಳಿ ನಾನು ಅನ್ಕೋತೀನಿ. ಅದೇ ರೀತಿಯಾಗಿ ಮಹಿಳಾ ವಾಚನ ಸಾಹಿತ್ಯ ಜಿಲ್ಲಾಧ್ಯಕ್ಷರಾಗಿರುವಂಥ ರಮಾದೇವಿ ಮೇಡಮ್ ಅವ್ರಿಗೆ ಸನ್ಮಾನ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೊತೀನಿ. ಯಾಕಂದರೆ ನನ್ನ ತಂದೆ ತಾಯಿಯನ್ನ ಹತ್ತಿರದಿಂದ ನೋಡಿದವಂಥವ್ರು. ಯಾಕಂದರೆ ಅವರ ವಿಚಾರಗಳು, ಯಾಕಂದ್ರೆ ನಮ್ಮ ತಂದೆಯವರು ಈಗ ಆಲ್ರೆಡಿ ಹೇಳಿದ್ರು, ನಮ್ಮ ತಾಯಿಯವರು ಅಂದರೆ ಒಂಥರ ಹೆಂಗಂದ್ರೆ ಅವ್ರನ್ನ ಯಾರು ನೋಡ್ತಾರೋ ಅದ್ರ ಮೇಲೆ ಒಂದು ಹಾಡು ಹಾಡ್ಬಿಡ್ತೀವಿ ನಮ್ಮ ತಾಯಿಯವರು. ಜಾನಪದ ಗೀತೆ ಸಂಗೀತಗಾರರು ಆಲ್ರೆಡಿ ಅವರಿಗೆ ಕೆಲವು ಪ್ರಶಸ್ತಿಗಳು ಬಂದಿದ್ದು, ಅವರ ಒಡನಾಟ ಭಾಳ ಇತ್ತು. ಓಂ ಶ್ರೀ ಗುರು ಬಸವ, ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಅದೇ ರೀತಿಯಾಗಿ ಶಕುಂತಲಾ ಪಾಟೀಲ್ ಕೂಡ ಗೌರವಿಸಿದ್ದಾರೆ. ಅವ್ರಿಗೆ ಕೂಡ ನಾವು ಇಲ್ಲಿ ಯಾವ ರೀತಿ ವಿನಂತಿ ಮಾಡ್ಕೊತಾ ಇದ್ದೀವಿ, ಜವಾಬ್ದಾರಿ ಜಾಸ್ತಿ ಇದೆ. ಯಾಕಂದ್ರೆ ನೋಡ್ರಿ, ನಮ್ಮ ಸಬ್ಜೆಕ್ಟ್ ಹಂಗೆ ಐತೆ, ಸ್ವಾತಂತ್ರ್ಯ ಇನ್ನೂ ಬಂದೇ ಇಲ್ಲ ಅವರಿಗೆ. ಯಾಕಂದ್ರೆ ಅವರು ಮೌಢ್ಯತೆ ಬಿಡೋದಲ್ಲ, ಅಲ್ಲಿ ಸ್ವಾತಂತ್ರ್ಯ ಬಂದಿಲ್ಲ. ಹಂಗಾಗಿ ಅದನ್ನ ಅವರು ಸ್ವಾತಂತ್ರ್ಯ ತಂದು ಕೊಡ್ತಾರ ಅಂತೇಳಿ ಅವ್ರ ಜವಾಬ್ದಾರಿ ಹಾಕಿ ಅವ್ರಿಗೆ ನಾವು ಸನ್ಮಾನ ಮಾಡ್ತೀವಿ. ಸ್ವಾತಂತ್ರ್ಯ ಯಾವ ರೀತಿ ಅಂದ್ರೆ ಮೌಢ ಮುಕ್ತಿ ಮಾಡ್ಬೇಕು. ಯಾಕಂದ್ರೆ ಮೌಢ್ಯತೆ ಜಾಸ್ತಿ ಇರೋದು ಹೆಣ್ಮಕ್ಳಲ್ಲಿ, ಹೌದಾ? ಹಾಗಾಗಿ ಅವ್ರಿಗೆ ಒಂದು ಸಣ್ಣ ಸನ್ಮಾನ ಬರ್ರಿ, ಬರ್ರಿ. ಜವಾಬ್ದಾರಿ ಕೊಡೋಕೆ ಬರ್ರಿ ನಿಮಗೆ, ಬರೀ ಅಧಿಕಾರ ಅಲ್ಲ, ಜವಾಬ್ದಾರಿ ಭಾಳ ಇಂಪಾರ್ಟೆಂಟ್. ಅಧಿಕಾರ ಆಲ್ರೆಡಿ ಕೊಟ್ಬಿಟ್ಟಿವಿ. ಅದಕ್ಕೆ ಸ್ವಲ್ಪ ನಿಮ್ಗೆ ಮಾಡ್ತಾ ಇರೋದು, ಸನ್ಮಾನ ಮಾಡ್ತಾ ಇರೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಅದೇ ರೀತಿಯಾಗಿ ಅಕ್ಕನವ್ರಿಗೆ, ಸುಮಂಗಲ ಚಿಂಚರಕಿ ಅಕ್ಕನವ್ರಿಗೆ ಕೂಡ ಸನ್ಮಾನ ಮಾಡ್ಬೇಕಂತ ಹೇಳಿ ನಾವು ಅನ್ಕೊಂಡಿದ್ವಿ. ಯಾಕಂದ್ರೆ ನೋಡ್ರಿ, ಅಕ್ಕನವ್ರು ಇಲ್ಲದೆ ಒಂದು ಸ್ಟಾರ್ ಇದ್ದಂಗೆ, ಒಂದು ನಕ್ಷತ್ರ ಇದ್ದಂಗೆ ಬಸವ ಕೇಂದ್ರದಲ್ಲಿ ಅಕ್ಕ ಕೂಡ ಮಹಿಳೆಯವರು ಅವ್ರು ಇರೋದ್ರಿಂದ ಇಲ್ಲ ಇಲ್ಲ
ಸಂಘಟನೆ ಬೇಡ.
ಇರ್ಲಿ ಇರ್ಲಿ, ನಮ್ಮ ಕಡೆಯಿಂದ ಯಾಕಂದ್ರೆ ನಾವು ಮಾಡಿಲ್ಲ, ಅವ್ರಿಗೆ ಇನ್ನೂ ಜವಾಬ್ದಾರಿ ಕೊಡಬೇಕು. ಯಾಕಂದ್ರೆ
ಕೂಡ ಕೂಡ.
ಅವರು ಹೊಸ ಕೇಂದ್ರವನ್ನ ಚೆನ್ನಾಗಿ ಒಂದು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಅವರಿಗೆ ನಮ್ಮ ಬಸವಣ್ಣವರು ಆಶೀರ್ವಾದ ಮಾಡಿ ಅವರಿಗೆ ಮಹಿಳೆಯರಿಗೆ ಎಲ್ಲರಿಗೂ ಕೂಡ ಒಂದು ಮೌಢಭಕ್ತಿ ಮಾಡಲಿ ಅಂತ ಹೇಳಿ. ಯಾಕಂದ್ರೆ ಮಹಿಳಾ ಟೀಮ್ ಅವ್ರದ್ದು, ಯಾಕಂದ್ರೆ ನಾವು ಅದೇ ಮುಖ್ಯವಾಗಿರುವಂಥದ್ದು ಎಲ್ಲರಿಗೆ. ಯಾಕಂದ್ರೆ ನಾವು ಏನ್ ಮಾಡ್ತೀವಿ, ಮೌಢ್ಯ ಮುಕ್ತಿ ಮಾಡ್ಬೇಕಂತ ಹೇಳ್ತೀವಿ, ಮನೆಯಲ್ಲಿ ನಮ್ಮ ಹೆಣ್ಮಕ್ಳು ಒಪ್ಪೋದಲ್ಲ, ಅದು ಒಪ್ಪೋದಲ್ಲ ಅಂತ ಹೇಳಿ ಹಿಂಸೆ ಕೊಡ್ತೀವಿ, ಹೌದಾ? ಹಾಗಾಗಿ ಮಾಡ್ತಾ ಇರೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನೋಡ್ರಿ, ಮಹಿಳೆಯರಿಗೆ ನಾವು ಪ್ರಾಶಸ್ತ್ಯ ಕೊಡ್ತಾ ಇದೀವಿ, ಬಹಳ ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ಎಲ್ಲರಿಗೂ ಕೂಡ ನಾವು ಗೌರವಿಸ್ತಾ ಇದೀವಿ. ಯಾಕಂದ್ರೆ ಅವ್ರದ್ದೇ ಜವಾಬ್ದಾರಿ ಜಾಸ್ತಿ ಇರೋದು ಮನೆಯಲ್ಲಿ. ಹಾಗಾಗಿ ಎಲ್ಲರಿಗೂ ಕೂಡ ಶರಣ ಶರಣ ಅಂತ ಹೇಳಿ ಮುಂದಿನ ಕಾರ್ಯಕ್ರಮ ಆರಂಭ ಮಾಡ್ಕೊಡ್ತೀನಿ.
ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಅಧ್ಯಕ್ಷೀಯ.
ಅಧ್ಯಕ್ಷರು 15 ನಿಮಿಷದೊಳಗೆ ಒಂದೆರಡು ಮಾತನ್ನ ಒಂದು ನಿಮಿಷದಲ್ಲಿ ಮುಗಿಸಬೇಕಾಗಿ ಅವರಲ್ಲಿ ಕೇಳ್ತೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ಸುಮಾರು ಕಾರ್ಯಕ್ರಮ ಮಾಡಿ ಬಂದರೂ ಕೂಡ ನಾನು ಓಪನರ್ ಬ್ಯಾಟಿಂಗ್ ಮಾಡ್ತಿದ್ದೆ, ಇಲ್ಲ ಒನ್ ಡೌನರ್ ಬರ್ತಿದ್ದೆ. ಈಗ ನಾನು 11ನೇ ಆಟಗಾರ ಇದ್ದೇನೆ. ಇಲ್ಲ, ಪ್ರಥಮದಲ್ಲಿ ವಿಶ್ವಗುರು ಮಹಾ ಮಾನವತಾವಾದಿ ಅಪ್ಪ ಬಸವ ತಂದೆಯನ್ನು ಹಾಗೂ ಎಲ್ಲ 770 ಅಮರಗಣಗಳನ್ನು, ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಹಿರಿಯರ ಅಂತರಾತ್ಮಕ್ಕೆ ಶರಣೆಂದು ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿರುವಂತೆ 12ನೇ ಶತಮಾನ ಅಂತಂದರೆ ಮೊಟ್ಟ ಮೊದಲ ಸ್ತ್ರೀ ಶಕ್ತಿಯೇ ಹಾಗೂ ಸ್ತ್ರೀ ಸಮಾನತೆಯ ಧ್ವನಿ. ಮೊದಲ ಸ್ತ್ರೀಯರ ಧ್ವನಿಯಾಗಿರ್ತಕ್ಕಂಥವ್ರು ವಿಶ್ವಗುರು ಬಸವಣ್ಣವರು. ಬಹುಶಃ ಬಸವಣ್ಣಂಥ ಸಮಾನತೆಯ ಹರಿಕಾರ, ಸ್ತ್ರೀ ಸಮಾನತೆಯ ಹರಿಕಾರ ಇತಿಹಾಸ ಈ ಭೂಮಿ ಹುಟ್ಟಿದಾಗಿಂದಲೂ ಕೂಡ ಹುಟ್ಟಿಲ್ಲ, ಬಹುಶಃ ಮುಂದೂ ಕೂಡ ಹುಟ್ಟುತ್ತಾರೋ ಇಲ್ಲ ಗೊತ್ತಿಲ್ಲ. ಯಾಕೆ ಅಂದರೆ ಮೊಟ್ಟ ಮೊದಲನೇದಾಗಿ ಅವ್ರು ಹೇಳಿರ್ತಕ್ಕಂಥದ್ದು ಒಂದೇ, ಅಣ್ಣವ್ರು ಹೇಳಿದ್ರೆ ಆಗಲೇ ಏನಂತಂದರೆ, ಪ್ರಕೃತಿಯಲ್ಲಿ ಇರ್ತಕ್ಕಂಥ ಎಲ್ಲ ಚರಾಚರ ಜೀವಿಗಳೆಲ್ಲವೂ ಕೂಡ ಸ್ತ್ರೀ ರೂಪನೇ, ಪುರುಷ ಅಂತ ಯಾರಿದ್ರೆ ಅವ್ನು ದೇವನೊಬ್ಬನೇ. ಅದಕ್ಕಾಗಿ ಒಂದೇ ಒಂದು ಸ್ಲೋಗನ್ ಕೊಟ್ಟರು ಯಾರು? ನಮ್ಮ ಶರಣರು, ಶರಣಸತಿ ಲಿಂಗಪತಿ, ಶರಣಸತಿ ಲಿಂಗಪತಿ. ನಾವೆಲ್ಲರೂ ಕೂಡ ಅವನ ಗಂಡ ಇರಲಿ ಎಣ್ಣೆ ಇರಲಿ ಎಲ್ಲರೂ ಎಣ್ಣೆ, ನಾವು ಅವನೊಬ್ಬನೇ ಮಾತ್ರ ಪತಿ ಅಂತಕ್ಕಂಥದ್ದು. ಅದು ಇದ್ರ ಮೇಲೆ ಏನು ಅರ್ಥ ಮಾಡ್ಕೋಬೇಕು ನಾವು ಅಂತಂದರೆ, ಸ್ತ್ರೀ ಸಮಾನತೆಯ ಮೊಟ್ಟ ಮೊದಲ ಧ್ವನಿ ಅಂದರೆ ವಿಶ್ವಗುರು ಬಸವಣ್ಣವರು ಅಂತಕ್ಕಂಥದ್ದು. ಮತ್ತು ನಮ್ಮ ಸಂಭೋಜಿ ಮೇಡಮ್ ಅವರು ಒಂದು ಈ ಬಂಧುತ್ವ ಅನ್ನೋದು ಹೆಂಗಿರುತ್ತೆ ಅನ್ನೋದು ಕೂಡ ಭಾಳ ಸೊಗಸಾಗಿ ಹೇಳಿದರು. ಅದಕ್ಕೆ ಸಂಬಂಧಪಟ್ಟಂಥ ಒಂದು ವಚನವನ್ನು ನಾನು ನಿನ್ನೆ ಬೆಂಗಳೂರಾಗಿದ್ದಾಗ ನನ್ನ ಆಕೆ ಕಳಿಸಿದ್ರು. ಏನಂತಂದರೆ, ವಚನ ನೋಡಿ ಎಷ್ಟು ಅದ್ಭುತವಾಗಿದೆ ಅಂತಂದರೆ, ನಾವು ಯಾರನ್ನು ಬಂಧುಗಳಂತೀವಿ ಅನ್ನೋದು. ಅವರೊಂದು ಯಾವುದು ಬಾಗಲಕೋಟೆಗೆ ಹೋದಂಥ ಯಾವುದು ಬೈಲಹೊಂಗಲಕ್ಕೆ ಹೋದಾಗ ನಡೆದ ಘಟನೆಯನ್ನು ಹೇಳಿದರು. ನೋಡಿ, ಇಲ್ಲಿ ತಂದೆಯ ಮಗ ಕರೆದು ಮಗನ ತಂದೆಯ ಕರೆದು, ತಂದೆಯ ಮಗ ಕರೆದು ಮಗನ ತಂದೆ ಕರೆದು, ಭಾವನ ಮೈದುನ ಕರೆದು ಮೈದುನನ ಭಾವ ಕರೆದು, ಭಾವನ ಮೈದುನ ಕರೆದು ಮೈದುನನ ಭಾವ ಕರೆದು, ತಮ್ಮ ಬಂಧುಗಳ ಜಂಗಮವೆಂದು ಕೂಡಿಕೊಂಡು ಉಂಬ ಜಗಬಂಡರ ನೇಮ ಸುಸಂಗವಲ್ಲ ಯಲೇಶ್ವರ ಲಿಂಗಕ್ಕೆ. ನಾವು ಬಂಧುತ್ವ ಅಂತಂದು ಯಾವ್ದು ಕರಿತೀವಪ್ಪ ಅಂದ್ರೆ, ನಾವು ತಂದೆ ಮಕ್ಕಳು, ಬಂಧು ಬಳಗ, ಭಾವ ಬಾಮೈದ, ಅಕ್ಕ ತಂಗಿ, ಅಣ್ಣ ತಮ್ಮ, ಬೀಗರು ಬಿಜ್ರು, ಇವ್ರನ್ನ ಬಂಧುಗಳು ಅಂತ ನಾವು ಕರ್ಕೊಂಡಿದ್ದೀವಿ. ಅಲ್ಲಿ ಒಬ್ಬ ಯಲೇಶ್ವರ ಕೇತಯ್ಯನವ್ರು ಹೇಳ್ತಾರೆ, ಶಿವಶರಣ ಯಲೇಶ್ವರ ಕೇತಯ್ಯನವರು, ಈ ರೀತಿ ನೀವು ಏನಾದ್ರು ಕರ್ಕೊಂಡ್ರಪ್ಪ ಅಂತಂದ್ರೆ ನಿಮ್ಮಂತ ಜಗ ಬಂದ್ರು ಮತ್ತೆ ಯಾರಿಲ್ಲ ಅಂತ ಹೇಳ್ತಾರೆ. ಮತ್ತೆ ಹಾಗಾದ್ರೆ ಯಾರು ಬಂಧುಗಳು ಅಂದ್ರೆ, ಈ ನಾವು ನೀವೆಲ್ಲ ಸೇರಿದ್ವಲ್ಲ, ನಾವೆಲ್ಲ ಬಸವ ಬಂಧುಗಳಾಗಿದ್ವಲ್ಲ, ನಿಜವಾದ ಬಂಧುಗಳು ನಾವೇ.
ಎಲ್ಲಿ ಬೈಲಹೊಂಗಲ, ಎಲ್ಲಿ ರಮಾದೇವಿ ಮೇಡಮ್ ಅವರು, ಅಲ್ಲಿ ಅವರ ಭಾಷೆ, ಅವರ ಮಾತು ಸೂಕ್ಷ್ಮವಾಗಿ ಪರಿಗ್ರಹಿಸಿದ್ರು. ಅಲ್ಲೊಂದು ಬಸವಜೀವಿ ತನ್ನ ಮನೆಗೆ ಕರ್ಕೊಂಡು ಹೋಗಿ ಇವನಮ್ಮ ಇವನಮ್ಮ ಅಂತೇಳಿ ಅವ್ರಿಗೆ ಸನ್ಮಾನ ಮಾಡಿ ಸತ್ಕರಿಸಿ ಅವರಿಗೆ ಊಟೋಪಚಾರ ಮಾಡಿ, ಏನೇ ಬಂದಿರಿ ಅದುಳಿತೀರೇ ಎಂದು ನಿಮ್ಮ ಅಂದರೆ ನಿಮ್ಮ ಮೈಸೂರಿ ಆಡಿ ಹೋದೆ ಏ ತಂಗಿ ಕೇಳಿ ಎಂತ ಅದ್ಭುತವಾಗಿ ಚಂದ ಮಾತಾಡಕತ್ತೀನಿ ನಾನು, ನೀನ್ ಯಾಕೆ ಮಾಡಿ ಅಂದ್ರೆ ಅರ್ಥ ಮಾಡ್ಕೋಬೇಕಿಲ್ಲ. ಏನಂತಂದ್ರೆ ನಮಗೆ ಬಸವಣ್ಣ ಏನ್ ಕಲಿಸ್ಕೊಟ್ಟಿದ್ದಾನಂತಂದ್ರೆ ಇದನ್ನ ಯಾರಿಗೆ ಆ ಬೈಲಹೊಂಗಲ ಶರಣರಿಗೆ ಕಲಿಸ್ಕೊಟ್ಟಿರ್ತಕ್ಕಂಥದ್ದು. ಇದು ಅರ್ಥ ಮಾಡ್ಕೋಬೇಕು ನಾವು. ಇದು ಈ ಪದ್ಧತಿ ನಮ್ಮ ಹಳ್ಳಿಗಳಲ್ಲಿ ಮೊದಲೆಲ್ಲ ಇತ್ತು. ಮೊದಲೆಲ್ಲ ಹಳ್ಳಿಗಳಲ್ಲಿ ಜಮಖಾನ್ ಮಾರೋರು, ಆಮೇಲೆ ಗಡಿಗೆ ಮಾರೋರು, ಗೆಣಸು ಮಾರೋರು ಬಂಡಿ ಕಟ್ಕೊಂಡ್ ಬರ್ತಿದ್ರು. ಪಾಪ ಅವರು ಊರವರೆಗೆ ಕಟ್ಟೆ ಮೇಲೆ ಬಂಡಿ ತಪ್ಕೊಂಡು ಕುಂತಿರ್ತಾರೆ. ಅಲ್ಲಿ ಊರಾಗಿರ್ತಕ್ಕಂಥವ್ರು ಸಾಮಾನ್ಯವಾಗಿ ಈ ಲಿಂಗ ತತ್ವದಾಗ ಇರ್ತಕ್ಕಂಥವ್ರು ರಾತ್ರಿ ಊಟ ಆದ್ಮೇಲೆ ಹಿಂಗೆ ಹೊರಗೆ ಬರ್ತಿದ್ರು. ಅವ್ರೇನೋ ಉಪವಾಸ ಮಕ್ಕಂಡ್ರ ಅನ್ನಪ್ಪ ಅವ್ರ ಮನೆ ಕರ್ಕೊಂಡು ಹೋಗಿ ಉಳಿಸಿದ್ರು ಅಂದ್ರೆ ಭಾಳಷ್ಟು ನಾವು ನಮ್ಮ ಕಣ್ಮುಂದೆ ಆಗ್ಯಾವ, ನಮ್ಮೂರಲ್ಲಿ ಆಗಿತ್ತು. ಇವತ್ತು ಆ ಕಳಕಳಿ ಅದೆಲ್ಲ ದೂರ ಆಗ್ತಾ ಇದೆ. ಬಹುಶಃ 12ನೇ ಶತಮಾನದ ಶರಣರ ವಿಚಾರಗಳು ನೋಡಿದಾಗ ನಮಗೆ ಎಷ್ಟು ಪ್ರಸಕ್ತ ಅನಿಸ್ತದೆ ಅಂತಕ್ಕಂಥದ್ದು. ಹಾಗಾಗಿ ಈ ಸ್ತ್ರೀ ಸಮಾನತೆ ಇವತ್ತಿನ ವಿಚಾರ. ಮೈಸೂರಿನ ಅರಸರ ಕಾಲದಲ್ಲಿ ಸಂಚಿವನ್ನಮ್ಮ ಅಂತ ಒಬ್ಬ ಕವಿ ಬರ್ತಾಳೆ, ಕವಿಯತ್ರಿ ಬರ್ತಾಳೆ. ಪೆಣ್ಣು ಪೆಣ್ಣೆಂದೇಕೆ ಈಗಳವರು ಕಣ್ಣು ಕಾಣದ ಗಾವಿಲರು. ಆಕೆ ಪ್ರಶ್ನೆ ಮಾಡ್ತಾಳೆ, ಹೆಣ್ಣು ಬಹಳ ಕೀಳು ಅಂತಕ್ಕಂಥದ್ದು ಅವತ್ತಿಂದ ಇವತ್ತುವರೆಗೂ ಬಂದೈತಿ, ಇನ್ನೂ ಹೋಗಿಲ್ಲ ನಮಗೆ. ಹೌದಾ? ಇವತ್ತಿಗೆ ಯಾಕೆ ಆ ಶಾಪ ಇತ್ತೀಚೆಗೆ ಗೊತ್ತಾಗೈತೆ. ಈಗ ಎಷ್ಟೋ ಜನಕ್ಕೆ ಸುಮಾರು ಕಡಿಮೆ ಕಡಿಮೆ ಅಂದ್ರೆ ಒಂದೊಂದು ಊರ 30-30 ಹರಿಹರದ ಹುಡುಗರಿಗೆ ಹೆಣ್ಣು ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂತಂದ್ರೆ ಆ ಹೆಣ್ಣಿನ ಶಾಪ ಅದು, ಮತ್ತೇನು ಬ್ಯಾರೆ ಅಲ್ಲ. ಯಾಕಂದ್ರೆ ಭ್ರೂಣ ಹತ್ಯೆ, ಹೆಣ್ಣು ಭ್ರೂಣ ಹತ್ಯೆ ಮಾಡಿ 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 ಆ ಪಾಪ ಕರ್ಮ ಇವತ್ತು ನಮ್ಗೇನಾಗಿದೆ, ಸುತ್ಕೊಂಡಿದೆ ಅಂತಕ್ಕಂಥದ್ದು. ಅದಕ್ಕೆ ಸಂಚೀವನಮ್ಮ ಅವತ್ತೇ ಹೇಳಿದಾಳೆ ಏನಂತಾರೆ 19ನೇ ಶತಮಾನದಲ್ಲಿ ಏನಂತ ಹೇಳ್ತಾರೆ ಅಂತಂದ್ರೆ, ಪೆಣ್ಣು ಪೆಣ್ಣೆಂದು ಏಕೆ ಈಗಳಿವರು ಕಣ್ಣು ಕಾಣದ ಗಾವಿಲರು, ಪೆಣ್ಣಲ್ಲವೇ ತಮ್ಮನ್ನೆಲ್ಲ ಪಡೆದ ತಾಯಿ ಪೆಣ್ಣಲ್ಲವೇ ಪಡೆದವಳು, ಪೆಣ್ಣಲ್ಲವೇ ತಮ್ಮನ್ನು ಪಡೆದ ತಾಯಿ ಪೆಣ್ಣಲ್ಲವೇ ಪಡೆದವಳು, ಪೆಣ್ಣು ಪೆಣ್ಣೆಂದೇಕೆ ಬೀಳುಗಳೆವರು ಕಣ್ಣು ಕಾಣದ ಗಾವಿಲರು. ಆ ಪುರುಷನ ಪ್ರಭುತ್ವಕ್ಕೆ ಆಕಿ ಬಹಳ ಬಂದೋಬಸ್ತಾಗಿ ತಾಂಗ್ ಕೊಡ್ತಾಳೆ. ಅರ್ಥ ಮಾಡ್ಕೋಬೇಕು ನಾವು. ಅದಕ್ಕಾಗಿನೇ ನಮ್ಮ ಸಿದ್ದರಾಮ ಶಿವಯೋಗಿಗಳ ವಚನವನ್ನು ಅಲ್ಲಿ ಅಣ್ಣ ಹೇಳಿದರು. ತಾ ಮಾಡಿದ ಹೆಣ್ಣು ತನ್ನ ತಲೆಯ ನೀರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯ ನೀರಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯ ನೀರಿತ್ತು, ತಾ ಮಾಡಿದ ಹೆಣ್ಣು ನಾರಾಯಣನ ಎದೆ ಏರಿತ್ತು. ಇವೆಲ್ಲ ಪೌರಾಣಿಕ ಸನ್ನಿವೇಶಗಳನ್ನು ಉದಾಹರಣೆ ಕೊಟ್ಟು ಕೊನೆಗೆ ಒಂದು ಕನ್ಕ್ಲೂಷನ್ ಕೊಡ್ತಾರೆ. ಅದು ಕಾರಣ ಹೆಣ್ಣು ಪೆಣ್ಣಲ್ಲ, ಪೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇದು ಯಾಕಂತಂದ್ರೆ ಹೆಣ್ಣು ಅಬಲೆ, ಹೆಣ್ಣು ದುರ್ಬಲೆ, ಹೆಣ್ಣು ಅಶಕ್ತೆ ಅಂತ ಅನ್ನೋದಾದ್ರೆ ಇತಿಹಾಸದುದ್ದಕ್ಕೂ ನಾವು ನೋಡ್ಕೊಂಡ್ ಬಂದಿವಪ್ಪ ಅಂತಂದ್ರೆ ಈ ಭೂಮಿಗೂ ಭೂಭಾರಕರು ನಾವು ಯಾರಿಗೆ ಭಾರ ಆಗಿವಿ? ಭೂಮಿ ಭಾರ ಆಗಿವಿ. ಭೂಮಿ ಯಾವ ಸ್ವರೂಪ? ತಾಯಿ ಸ್ವರೂಪ. ಆ ಭೂಮಿಗಿದ್ದ ತಾಳ್ಮೆ ಹೆಣ್ಣಿಗಿದೆ, ಗಂಡಿಗಿಲ್ಲ. ನೋಡ್ರಿ ಬೇಕಾದ್ರೆ ಹೆಣ್ಣನ್ನ ಎತ್ತು ಒತ್ತು ಸಾಕಿ ಸಲಹಿ ದೊಡ್ಡ ಮಾಡೋವರೆಗೂ ಎಷ್ಟು ಪೇಷನ್ಸ್ ಹೆಣ್ಣಿಗೆ, ಆ ಪೇಷನ್ಸ್ ಆ ತಾಳ್ಮೆ ನಮಗೆ ಗಂಡಿಗಿದೆ ಅಂತ ಪ್ರಶ್ನೆ ಮಾಡ್ಕೊಂಡಾಗ ಇಲ್ಲ ನಮಗೆ. ಅದಕ್ಕಾಗಿ ಹೆಣ್ಣು ಬಹಳ ಸಶಕ್ತ ಅನ್ನೋದನ್ನ ಮೊಟ್ಟ ಮೊದಲಿಗೆ ಕಂಡುಕೊಂಡವ್ರು ಯಾರು ಅಂತಂದ್ರೆ ನಮ್ಮ ಶರಣರು. ಅದಕ್ಕಾಗಿ ಒಳಗಿರುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ನಮ್ಮ ದಾಸಿಮಯ್ಯನವರು ಹೇಳ್ತಾರೆ. ಆ ರೀತಿಯಾಗಿ ಅದೇ ರೀತಿ ಅಕ್ಕ ಮಹಾದೇವಿ ನನ್ನ ಬಾಹ್ಯದಲ್ಲಿ ಹೆಣ್ಣು ರೂಪು, ನಾನು ಯಾವ ಗಂಡಿಗೂ ಕಮ್ಮಿಲ್ಲ ಅಂತ ಹೇಳ್ತಾರೆ ಅಕ್ಕ ಮಹಾದೇವಿ. ಅದಕ್ಕೆ ಬಹಳ ದಿಟ್ಟೆ ಹಾಕಿ ಅದಕ್ಕೆ ಉದಾಹರಣೆ ಅಂತ ನೋಡಿದಾಗ ನಾವು ಅನುಭವ ಮಂಟಪದಲ್ಲಿ ಅಲ್ಲಮರ ಮತ್ತು ಅಕ್ಕನ ನಿದರ್ಶನ ನೋಡಿದಾಗ ಒಂದಿಷ್ಟು ಅಳಲಾರ್ದೆ ಒಂದಿಷ್ಟು ಅಂಜಲಾರ್ದೆ ಏನೆಲ್ಲ ಶರಣರು ಆಕೆ ಮೇಲೆ ಪ್ರಶ್ನೆಗಳ ಸುರಿಮಳೆ ಕೊಟ್ಟರು ಕೂಡ ಹೆಂಗ್ ಉತ್ತರ ಕೊಟ್ರು ಅಂತಂದ್ರ ಹೌದೌದು ಅನ್ನಂಗೆ ಉತ್ತರ ಕೊಟ್ಟು ಕೊನೆಗೆ ಏನ್ ಮಾಡಿದ್ರು, ತನ್ನ ಸ್ಥಾನವನ್ನ ಅಲ್ಲ ಅನುಭವ ಮಂಟಪದಲ್ಲಿ ಗಿಟ್ಟಿಸಿಕೊಂಡದನ್ನ ನಾವು ನೋಡಿದಾಗ ಆಕೆಯಲ್ಲಿ ಎಂತ ಶಕ್ತಿ ಇತ್ತು ಅಂತಕ್ಕಂಥದ್ದು. ಕಾರಣ ಇಷ್ಟೇ, ಏನಪ್ಪಾ ಅಂತಂದ್ರೆ ಅವಕಾಶ ಅನ್ನುವಂಥದ್ದನ್ನು ಕೊಡ್ಬೇಕು ಅನ್ನುವಂಥದ್ದು. ನಮ್ಮ ಭಾರತದ ಇತಿಹಾಸದಲ್ಲಿ ಕೂಡ ಅಷ್ಟೇ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯಿಂದ ಹಿಡಿದು ಇಂದಿರಾ ಗಾಂಧಿವರೆಗೆ ನೋಡಿದಾಗ ಸಮರ್ಥವಾಗಿ ದೇಶ ಆಳಿರ್ತಕ್ಕಂಥವ್ರು ಗಂಡಿಗಿಂತ ಹೆಣ್ಣೆ ಜಾಸ್ತಿ. ಅತ್ಯಂತ ಧೀಮಂತವಾಗಿ ರಾಜ್ಯವನ್ನು ಆಳಿದಂಥವ್ರು, ದೇಶವನ್ನು ಆಳಿದಂಥವ್ರು, ಮತ್ತೆ ಭ್ರಷ್ಟಾಚಾರ ರಹಿತವಾಗಿ ಆಳಿದಂಥವ್ರು. ಗಂಡಿಗೆ ಹೋಲಿಸಿಕೊಂಡಾಗ ಹೆಣ್ಣು ಶ್ರೇಷ್ಠ ಅಂತ ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಇತಿಹಾಸದಲ್ಲಿ ನೋಡಿದಾಗ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಿರ್ಬೋದು, ಅದೇ ರೀತಿಯಾಗಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಆಗಿರ್ಬೋದು, ಬೆಳವಡಿ ಮಲ್ಲಮ್ಮನವರಾಗಿರ್ಬೋದು, ಹೌದಲ್ಲ, ರಾಣಿ ಅಬ್ಬಕ್ಕ ದೇವಿ ಆಗಿರ್ಬೋದು, ಒನಕೆ ಓಬವ್ವ ಆಗಿರ್ಬೋದು, ಮತ್ತೆ ನಮ್ಮ ನಿಮ್ಮ ಮನೆಗಿರೋ ಹೆಣ್ಮಕ್ಳು ಆಗಿರ್ಬೋದು. ಅವ್ರು ನೀನು ಯಾವ್ದಕ್ಕೂ ಎದುರಂಗಿಲ್ರಿ ಅವರು. ಒಂದ್ ವೇಳೆ ನಾವೇನಾದ್ರು ಮಧ್ಯೆ ಕೈ ಕೊಟ್ಟನಪ್ಪ ಅಂದ್ರ, ಒಂದ್ ವೇಳೆ ನಾವೇನಾದ್ರು ಮಧ್ಯೆ ಕೈ ಕೊಟ್ಟಪ್ಪ ಅಂದ್ರ ಚಂದ್ರಗೌಡ, ಒಂದ್ ವೇಳೆ ನಾವೇನಾದ್ರು ಮಧ್ಯೆ ಕೈ ಕೊಟ್ಟು ಹೆಣ್ಮಕ್ಳಿಗೆ ಅಂದ್ರ, ಇಲ್ಲ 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 ಇಲ್ಲ, ಒಂದ್ ನಿಮಿಷ ಕೇಳ, ಇಲ್ಲ ಇಲ್ಲ, ಅವಕಾಶ ಸಮಾನ ಕರೆಕ್ಟು ಅಲ್ಲ. ನಾವ್ ಇಷ್ಟು ದಿನ ಏನ್ ಭಾವಿಸಿದೀವಪ್ಪ ಅಂದ್ರೆ ಸಮಾನತೆನೇ ಹೇಳ್ತಾ ಇರೋದು ನಾನು ಇಲ್ಲಿ. ಗಂಡಿಗಿಂತ ಯಾವುದಕ್ಕೆ ಕಮ್ಮಿ ಇಲ್ಲ ಅಂತ ಹೇಳ್ಕೈತೀನಿ ನಾನು. ಹೆಣ್ಣಿಗೆ ಗಂಡಿಗಿಂತ ಯಾವುದೇ ಕಾರಣಕ್ಕೂ ಕಿಂಚಿತ್ತು ಕಮ್ಮಿ ಇಲ್ಲ ಅಂತ ಹೇಳ್ಕೈತೀನಿ ನಾನು, ಹೌದಾ? ನಾವೇನಾದ್ರು ಮಧ್ಯೆ ಕೈ ಕೊಟ್ಟಿವಪ್ಪ ಹೆಣ್ಣಿಗೆ ಅಂತಂದ್ರೆ ಏನಾದ್ರು ಸಂಸಾರಕ್ಕೆ ಬೆನ್ನು ಕೊಟ್ಟು ಓಡಿ ಹೋದ್ವಿ ಅನ್ಕೊಳ್ಳಿ, ಅಥವಾ ಅಪಮೃತ್ಯು ಒಳಗಾದ್ವಿ ಅನ್ಕೊಳ್ಳಿ, ಇಡೀ ಸಂಸಾರ ನೀಗಿಸ್ತಕ್ಕಂಥ ಶಕ್ತಿ ಯಾರಿಗೆ ಐತೆ ಅಂದ್ರೆ ಹೆಣ್ಮಕ್ಳಿಗೆ. ಆ ಗಂಡ್ಮಕ್ಳಿಗೆ ಐತೆ ನೀವು ಹೇಳ್ಬೇಕಾದ್ರೆ ಹೌದಂತ. ನೀವು ಸ್ವಾಮಿ ವರ್ಷ ತುಂಬಾ ನಿಮ್ಗೆ ಮದುವೆ ಮಾಡ್ತಾರ, ಯಾಕ? ಮಕ್ಕಳು ಸಣ್ಣ ಹೋದಿವಪ್ಪ, ನೋಡ್ಕೋಬೇಕಲ್ಲಪ್ಪ, ಮತ್ತೆ ಆಕಿಗೆ ಎಂದಾನ ಪ್ರಶ್ನೆ ಮಾಡಿವ ನಾವು? ಇಲ್ಲ. ಇದು ವಾಸ್ತವ. ಈ ಪ್ರಶ್ನೆ ಉತ್ತರ ಕೊಟ್ರೆ ಚಂದ್ರಗೌಡ ಉತ್ತರ ಕೊಡ್ರಿ ಹೌದಂತ. ಎಷ್ಟು ಜನ ಮಹಿಳೆಯರು ಗಂಡ ತೀರ್ಕೊಂಡಪ್ಪ ಅಂತಂದ್ರೆ ಪುನಃ ಮದುವೆ ಆಗಿರೋ ತೋರಿಸ್ಕೊಡು. ಮಕ್ಕಳ ಸಲ ಏನ್ ಮಾಡ್ಯಾರ ಅವರು? ಜೀವನನ ಸವಿಸ್ಯಾರ. ಸವಿಸ್ಯಾರ ಮರಣ ನೀನೇ ಸಾಕ್ಷಿ, ಹೌದಲ್ಲ? ಅದೇ ರೀತಿಯಾಗಿ ಗಂಡು ಮಕ್ಕಳದ್ದು ಹಂಗಲ್ಲ, ಅವರು ಒಂದ್ ವರ್ಷ ತುಂಬಿದಾಗ ಮತ್ತೆ ಮಧ್ಯೆ ಬಂದಿರ್ತಾರೆ. ಅಂದ್ರೆ ಅರ್ಥ ಮಾಡ್ಕೋಬೇಕಿಲ್ಲ ಏನಂತಂದ್ರೆ, ಇದನ್ನ ನಮ್ಮ ಶರಣರು ಬಹಳ ಸೂಕ್ಷ್ಮವಾಗಿ ಏನು ಮಾಡಿದ್ರು ಅಂತಂದ್ರೆ ಅದನ್ನ ಗುರುತಿಸಿದ್ರು. ಹಾಗಾಗಿ ಪ್ರಪಂಚದ ಚರಿತ್ರೆಯಲ್ಲಿ ತಗೊಳ್ಳಿ, ಯಾವುದೇ ತಗೊಳ್ಳಿ, ಜಗತ್ತಿನ ಇವತ್ತಿಗೂ ಕೂಡ ಯಾವ ದೇಶದಲ್ಲಿ ಕೂಡ ಸ್ತ್ರೀ ಸಮಾನತೆ ಇಲ್ಲ. 12ನೇ ಶತಮಾನದಲ್ಲಿ ಬಿಟ್ರೆ ಇವತ್ತಿಗೂ ನಮ್ಮ ದೇಶದಲ್ಲಿ ಕೂಡ ಮಹಿಳಾ ಸಮಾನತೆ ಕೊಟ್ಟಿಲ್ಲ.
ನೋಡ್ರಿ, ಅದು ಅಜ್ಞಾನದಿಂದ ಬಂದಿರತಕ್ಕಂಥದ್ದು. ಹೆಣ್ಣಿಗೆ ಎಣ್ಣೆ ವೈರಿ ಅಂತ ನೀವು ಕರೆಕ್ಟ್ ಕರೆಕ್ಟ್. ಅದಕ್ಕೇನ್ ಕಾರಣ? ಒಂದ್ ನಿಮಿಷ ಕೇಳ್ರಿ. ಈಗ ಅವ್ರು ಗೌಡ್ರು ಏನಂತಾರ, ಹೆಣ್ಣಿಗೆ ಎಣ್ಣೆ ವೈರಿ ಅಂತಾರ, ಅತ್ತಿ ಸೊಸೆ ವೈರಿ, ಸೊಸೆಗೆ ಅತ್ತಿ ವೈರಿ ಅಂತ ನೀವು ಹೇಳ್ತೀರಿ. ನಮ್ಗೆ ಗೊತ್ತಾಗ್ತೈತೆ ಅರ್ಥ, ಬಹಳ ಚಂದ ಅರ್ಥ ಆಗ್ತೈತೆ. ಒಂದ್ ನಿಮಿಷ ಕೇಳೋ, ಒಂದ್ ಸೆಕೆಂಡ್ ಓದಂಗಿಲ್ಲ. ನೀವು ನಿಮ್ ಪ್ರಶ್ನೆ ಉತ್ತರ ಕೊಡ್ತೀಗ. ಈಗ ಹೆಣ್ಣಿಗೆ ಎಣ್ಣೆ ವೈರಿ ಅನ್ನೋಕೆ ಏನ್ ಕಾರಣ ಅಂತಾರ? ಗಂಡಿಗೆ ಗಂಡು ವೈರಿ ಅಲ್ವಾ? ನೀವು ಪ್ರಶ್ನೆ ಕೇಳಿಲ್ವಾ? ನಮ್ ಕಾಲ ಯಾರು ಹೇಳ್ತಾರ? ಹೆಣ್ಮಕ್ಳು ಹೇಳ್ತಾರ, ಗಂಡು ಮಕ್ಳು ಹೇಳೋದು. ಫಸ್ಟ್ ನೀನ್ ಎಲ್ರಿ, ನಾ ಚೆಂದ ಮಾತಾಡ್ಕೊಂಡು ನೀ ಸಹಿಸಂಗಿಲ್ಲ, ನೀ ಚೆಂದ ಮಾತಾಡಿದ್ರೆ ಅವ್ನು ಸಹಿಸಂಗಿಲ್ಲ, ನೀನ್ ಅಧಿಕಾರದಾಗ ಇನ್ನೊಬ್ಬ ಸಹಿಸಂಗಿಲ್ಲ. ಅದು ನೋಡ್ರಿ, ಅದು ಒಂದು ಮಾತು ಬಹಳ ಪ್ರಚಲಿತವಾಗಿ ಬಂದೈತೆ. ಕುಲಕ್ಕೆ ಕುಲವೈರಿ, ನೀರಿಗೆ ಪಾಚ ವೈರಿ ಅಂತೇಳಿ. ಹೆಣ್ಣಿಗೆ ಹೆಣ್ಣು ವೈರಿ, ಗಂಡಿಗೆ ಗಂಡು ವೈರಿ, ಅದು ಬೇರೆ ಪ್ರಶ್ನೆ. ಅದು ನೀವು ಅದನ್ನ ಅವ್ರ ಅಜ್ಞಾನ ಅನ್ನಕ್ ಹೋಗ್ಬೇಡಿ ನೀವು. ಅದು ಏನಂತಂದ್ರೆ ಹೆಚ್ಚು ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರು ಯಾರು ಇವತ್ತು ನೀವು ಕೂಡ ಯೋಚನೆ ಮಾಡ. ಪುರುಷರಿಂದ ಹೆಣ್ಣು ಶೋಷಣೆಗೆ ಒಳಗಾಳು, ಹೆಣ್ಣಿನಿಂದ ಗಂಡು ಶೋಷಣೆ. ಒಂದೇ ಒಂದು ಉದಾಹರಣೆ ನಾವು ಕೊಟ್ಬಿಡ್ತೀವಿ. ಏನಪ್ಪಾ ಅಂತಂದ್ರೆ, ಒಂದ್ ನಿಮಿಷ ಕೇಳ್ರಿ ಇಲ್ಲಿ. ಹೆಂಗಂತಂದ್ರೆ, ನಾ ಏನಿದ್ರು ಕೂಡ ಹೆಂಗ್ ಮಾತಾಡ್ಬೇಕು ಇವತ್ತು ಏನಂದ್ರೆ, ನಮ್ಮ ಔಚಿತ್ಯಪೂರ್ಣವಾಗಿರ್ಬೇಕು ನಮ್ಮ ಮಾತುಗಳು. ಒಂದು ಹೆಣ್ಣು ಒಂದು ಗಂಡಿಗೆ ಶೋಷಣೆ ಮಾಡಿದ್ರೆ ಇಡೀ ಮೀಡಿಯಾಗಳು ದೊಡ್ಡ ಹೈಲೈಟ್ ಮಾಡ್ತಾವೆ. ಹೆಂಗ್ ಹೈಲೈಟ್ ಮಾಡ್ತಾವಪ್ಪ ಅಂತಂದ್ರ, ಆಕೆ ಏನು ಸಂಸಾರದಲ್ಲಿ ಒಂದು ಕುಟುಂಬದಲ್ಲಿ ಎಷ್ಟೊಂದು ಮಾನಸಿಕವಾಗಿ ಕುಗ್ಗಿರ್ತಾಳೆ, ಎಷ್ಟು ಹಿಂಸೆ ಅನುಭವಿಸಿರ್ತಾಳೆ ಅಂತ ಗೊತ್ತಾಗೋದಿಲ್ಲ ನಮ್ಮ ಮಾಧ್ಯಮದವರಿಗೆ. ಒಂದು ಹೆಣ್ಣು ಏನಾದರೂ ಪುರುಷ ಪ್ರಧಾನ ಸಮಾಜ ವಿರುದ್ಧ ಧ್ವನಿ ಎತ್ತಿದ್ನಪ್ಪ ಅಂತಂದ್ರ ಆಕೆ ಬಹಳ ಆ ರೀತಿ ನಾವು ದೊಡ್ಡ ಬಿರುದು ಕೊಡ್ತೀವಿ. ಅಂತವು ಸಾಕಷ್ಟು ಗಂಡಿನಿಂದ ಆಗಿರ್ತಾವ, ಸಾಕಷ್ಟು ಆಗಿರ್ತಾವ. 100ಕ್ಕೆ ಒಂದಾದ್ರೂ ಅದನ್ನ ದೊಡ್ಡ ಹೈಲೈಟ್ ಮಾಡ್ತೀವಿ. ಇದು ವ್ಯವಸ್ಥೆ ಆಗೈತೆ ಇವಾಗ. ಹಾಗಾಗಿ ಇಲ್ಲಿ ನಾವು ಕುಲಕ್ಕೆ ಕುಲ ಏನು ಹೆಣ್ಣಿಗೆ ಹೆಣ್ಣು ವೈರಿ ಅಂತ ಹೇಳ್ತಾರಲ್ಲ, ಅದು ಗಂಡಿಗೆ ಗಂಡು ವೈರಿ ಇದ್ದಂಗೆ ಹೆಣ್ಣಿಗೆ ಹೆಣ್ಣು ವೈರಿ ಇರ್ತಾರೆ. ಅದೇನಂತಂದ್ರೆ ಅದಕ್ಕೆ ಇದಕ್ಕೆ ಸಂಬಂಧ ಪಡಂಗಿಲ್ಲ. ಇಲ್ಲಿ ಪ್ರಭುತ್ವ ಮತ್ತು ಗಟ್ಟಿತನ ಮತ್ತು ತಾಳ್ಮೆ ಯಾರಿಗೆ ಜಾಸ್ತಿ ಅಂತಂದ್ರೆ ಗಂಡಿಗೆ ಹೋಲ್ಸ್ಕೊಂಡ್ರೆ ಹೆಣ್ಣಿಗೆ ಜಾಸ್ತಿ. ಇದನ್ನ ಒಪ್ಕೊಳ್ಳಬೇಕಾದ ನಾವು. ಒಪ್ಕೊಂಡಿದ್ರೆ ಮಂಡವಾದ ಆಗುತ್ತೆ ಅದು. ಅದು ಒಪ್ಕೊಂಡಿದ್ರೆ ಮಂಡವಾದ ಆಗುತ್ತೆ. ನಾನು ಯಾಕಂತ ಈಗ ನೋಡೋಣ, ನಾವು ಒಂದ್ ನಿಮಿಷ ಹೇಳ್ತಾ ಯಾರ ನಿನಗೆ ನಿನ್ನ ಕೈಯಾಗ ನೋಡ್ರಿ ನಾಗಭೂಷಪ್ಪಣ ಮಂಡವಾದ ಮಾಡಬಾರ್ದು. ನಿನ್ನ ಕೈಯಾಗ 6 ತಿಂಗಳು ಮಗು ಕೊಡ್ತೀನಿ, ನಿನ್ನ ಕೈಯಾಗ 6 ತಿಂಗಳು ಮಗು ಕೊಡ್ತೀನಿ. ನೀನ್ ಎಷ್ಟು ಹೊತ್ತು ಹಿಡ್ಕಂತೀಯಪ್ಪ? ನೀನ್ ಎಷ್ಟು ಹೊತ್ತು ಎತ್ತಿಟ್ಕೊಂಡಿದ್ದೀಯಪ್ಪ ನನಗೆ? ಅದೇ ನಾನು ಅಕ್ಕನ ಕೈಯಾಗ ಕೊಡ್ತೀನಿ. ಹೇಳ್ರಿ ಹೇಳ್ರಿ
ಸಮಾಜ ಉದ್ಧಾರ ಆಗುತ್ತೆ. ಹೆಣ್ಣು ಏನೇ ಕೆಲಸ ಆದಾಗ ಸಮಾಜ ಮನೆಗಳಲ್ಲಿ ಸಮಸ್ಯೆಗಳು ಅಲ್ಲೇ ಉದ್ಭವ
ಅಣ್ಣ, ಒಂದ್ ನಿಮಿಷ ಕೇಳೋಣ. ಅಣ್ಣ ಅಣ್ಣ ಅದನ್ನ ಲೋಕ ರೂಢಿಯಿಂದ ನಾವ್ ಹೇಳ್ತೀವಿ. ಒಂದ್ ನಿಮಿಷ ಕೇಳೋಣ. ಈಗ ನೋಡೋಣ, ಅದು ನೀವು ಹೇಳೋದು ಅರ್ಥ ಆಗ್ತೈತೆ ನನಗೆ ಗೊತ್ತಾ? ನೀವು ಸಂಕ್ಷಿಪ್ತ ಮುಗಿಸ್ತೀನಿ ನೋಡೋಣ, ಹೇಳ್ತೀನಿ ಕೇಳೋಣ. ಈಗ ಅದಕ್ಕಾಗಿ ನಾನು ಹೇಳಿದೆ, ನಾನು ಏನಂದೆ ಅಲ್ರಿ ಅಂಬರ್ ಸರ, ಅದಕ್ಕಾಗಿ ನಾನು ಓಪನರ್ ಆಗಿಬಿಡ್ರಿ ಅಂದೆ ನಾನು. ಅದಕ್ಕಾಗಿ ನಾನು ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಬರ್ತಂದೆ.
ಆರೋಪ ಮಾಡಿದ್ದಾರೆ.
ಈಗ ನೋಡ್ರಿ, ಹಂಪಣ್ಣ ಸರ್ 75 ವರ್ಷ ಹಂಪಣ್ಣ ಸರ್ ಹೇಳ್ತಾರ, ಅನುಭವದ ಮಾತು ಅವ್ರು ಹೇಳ್ತಾರಂತಂದ್ರ ಪುರುಷ ಪ್ರಧಾನ ಸಮಾಜ ಸ್ತ್ರೀಯರ ಮೇಲೆ ಆಪಾದನೆ ಮಾಡಿದ್ದಕ್ಕಾಗಿ. ಯಾಕಂದ್ರೆ ಇವೆಲ್ಲ ಹೆಂಗಂದ್ರ ಈಗಲೂ ಕೂಡ ನಮ್ಮ ಕೆಲವೊಂದು ಹೆಂಗದವ ಅಂದ್ರ ಮನು ವಿಚಾರವಾದಿಗಳು ಏನಿದಾರಲ್ಲ, ಮನುಧರ್ಮ ವಿಚಾರವಾದಿಗಳಿದಾರಲ್ಲ, ಇವತ್ತಿಗೂ ಕೂಡ ನಡೀತಾ ಇದೆ ಅದು ಶೋಷಣೆ ಅಂತಕ್ಕಂಥದ್ದು. ಶೋಷ ಇವತ್ತಿಗೂ ಕೂಡ ಅದು ಒಪ್ಪಂಗಿಲ್ರಿ. ನಾವು ಗಂಡು ಮಕ್ಕಳು ನಮ್ಮದು ಐತಲ್ಲ, ಅದು ಭಾರಿ ಅದು. ಹಂಗಾಗಿ ಒಪ್ಕೊಂಬಕ್ ರೆಡಿ ಇರಕಿಲ್ಲ. ಅದೇನೇ ಇರಲಿ, ಸಮಯ ಭಾಳ ಆಗೈತೆ. ತಮ್ಮೆಲ್ಲರಿಗೆ ಶರಣ ಶರಣ. ವಚನ.